ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಮಾತಲಿಯು ಪಾತಾಳದಲ್ಲಿ ವರುಣನ ಬಳಿಗೆ ಹೋಗುತ್ತಿರುವಾಗ ಅಕಸ್ಮಾತ್ತಾಗಿ ನಾರದನನ್ನು ಸಂಧಿಸಿದುದು. ಇಬ್ಬರು ವರುಣಲೋಕಕ್ಕೆ ಹೋದುದು. ಅಲ್ಲಿ ನಾರದನು ಮಾತಲಿಗೆ ಅಲ್ಲಿನ ವಿಶೇಷಗಳನ್ನು ತೋರಿಸಿ ವರ್ಣಿಸಿದುದು ಎಂಬ 98ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕಣ್ವನು ದುರ್ಯೋಧನನನ್ನು ನೋಡಿ, ರಾಜ ಕೇಳು, ಮಾತಲಿಯು ನಾಗಲೋಕಕ್ಕೆ ಪ್ರಯಾಣ ಮಾಡುತ್ತಿರುವಾಗ ವರುಣನನ್ನು ನೋಡುವುದಕ್ಕಾಗಿ ಹೋಗುತ್ತಿದ್ದ ನಾರದ ಮಹರ್ಷಿಯನ್ನು ಅಕಸ್ಮಾತ್ತಾಗಿ ಸಂಧಿಸಿದನು. ಆಗ ನಾರದನು ಮಾತಲಿಯನ್ನು ನೋಡಿ, ಓ ಇಂದ್ರ ಸಾರಥಿ, ಎಲ್ಲಿಗೆ ಹೊರಟಿರುವೆ? ನಿನ್ನ ಸ್ವಕಾರ್ಯಕ್ಕಾಗಿ ಹೊರಟಿರುವೆಯಾ ಅಥವಾ ಇಂದ್ರನ ಆಜ್ಞೆಯಿಂದ ಬಂದಿರುವೆಯಾ ಎಂದು ಕೇಳಿದನು. ಆಗ ಮಾತಲಿಯು ನಾರದನಿಗೆ ತಾನು ಬಂದ ಕಾರ್ಯವನ್ನು ಯಥಾವತ್ತಾಗಿ ತಿಳಿಸಿದನು. ಆಗ ನಾರದನು ಮಾತಲಿಯನ್ನು ಕುರಿತು, ಓ ಮಾತಲಿ, ಈಗ ನಾನು ವರುಣನನ್ನು ನೋಡುವುದಕ್ಕಾಗಿಯೇ ಹೊರಟಿರುವೆನು. ನಾವಿಬ್ಬರು ಕಲೆತು ಹೋಗುವೆವು. ಬಾ, ನಾನು ಅಲ್ಲಿನ ವಿಶೇಷಗಳನ್ನೆಲ್ಲ ನಿನಗೆ ತೋರಿಸುವೆನು. ಅಲ್ಲಿಯೇ ನಾವು ನಿನ್ನ ಮನಸ್ಸಿಗೆ ಒಪ್ಪುವ ವರನನ್ನು ಕಂಡುಹಿಡಿಯುವೆವು ಎಂದನು. ಮಾತಲಿಯು ಅದಕ್ಕೆ ಸಮ್ಮತಿಸಿ ಅವನೊಡನೆ ಹೊರಟನು. ಅವರಿಬ್ಬರು ಭೂಮಿಯನ್ನು ಪ್ರವೇಶಿಸಿ ವರುಣ ಲೋಕಕ್ಕೆ ಹೋಗಿ ಅಲ್ಲಿ ಜಲಾಧಿಪತಿಯಾದ ವರುಣದೇವನನ್ನು ಕಂಡರು. ಅಲ್ಲಿ ನಾರದನಿಗೆ ವರುಣನ ಕೈಯಿಂದ ದೇವರ್ಷಿಗಳಿಗೆ ಯೋಗ್ಯವಾದ ಪೂಜೆಗಳೆಲ್ಲವೂ ನಡೆದವು. ಅವರಿಬ್ಬರು ವರುಣನ ಸತ್ಕಾರಗಳಿಗೆ ಸಂತುಷ್ಟರಾಗಿ ತಾವು ಬಂದ ಕಾರ್ಯೋದ್ದೇಶವನ್ನು ತಿಳಿಸಿದರು. ಅಲ್ಲಿ ವರಾನ್ವೇಷಣಕ್ಕಾಗಿ ವರುಣನ ಅನುಮತಿಯನ್ನು ಪಡೆದು ನಾಗಲೋಕವನ್ನು ಹುಡುಕಿ ನೋಡುವುದಕ್ಕಾಗಿ ಹೊರಟರು. ನಾರದನು ಸಮಸ್ತ ಲೋಕಗಳ ವೃತ್ತಾಂತವನ್ನು ಬಲ್ಲವನಾದುದರಿಂದ ಭೂಮಿಯ ಕೆಳಗಿರುವ ನಾಗಲೋಕವಾಸಿಗಳಲ್ಲಿ ತನಗೆ ಯಾವ ಯಾವ ವಿಶೇಷಗಳು ತಿಳಿದಿದ್ದವೋ ಅವನ್ನೆಲ್ಲ ಮಾತಲಿಗೆ ವಿವರಿಸತೊಡಗಿದನು. ಓ ಮಾತಲಿ, ಈಗ ನೀನು ಪುತ್ರ ಪೌತ್ರ ಪರಿವಾರಗಳೊಡಗೂಡಿದ ವರುಣ ದೇವನನ್ನು ನೋಡಿದೆಯಲ್ಲವೇ? ಇದು ಜಲಾಧಿಪತಿಯಾದ ವರುಣನ ನಿವಾಸವು. ಇದು ಸರ್ವ ಸೌಂದರ್ಯ ವಿಶಿಷ್ಟವಾಗಿ ಸರ್ವ ಸಮೃದ್ಧಿಗಳಿಂದ ಕೂಡಿರುವುದು. ಇದು ಇವನು ಆ ವರುಣನ ಮಗನು, ಮಹಾಪ್ರಾಜ್ಞನು, ಗುಣದಲ್ಲಿಯೂ ಸ್ವಭಾವದಲ್ಲಿಯೂ ನಡತೆಯಲ್ಲಿಯೂ ಪವಿತ್ರತೆಯಲ್ಲಿಯೂ ಮೇಲೆನಿಸಿಕೊಂಡವನು. ಕಮಲದಂತೆ ಕಣ್ಣುಳ್ಳ ಈ ಪುಷ್ಕರನೆಂಬುವನು ವರುಣನಿಗೆ ಅತ್ಯಂತ ಪ್ರೇಮಪಾತ್ರನಾದ ಮಗನು, ಒಳ್ಳೆ ರೂಪವಂತನು, ನೋಡುವುದಕ್ಕೆ ಅಂದವಾದವನು. ಸೋಮಪುತ್ರಿಯೊಬ್ಬಳು ಇವನನ್ನು ತಾನಾಗಿಯೇ ಮೋಹಿಸಿ ವರಿಸಿರುವಳು. ಜ್ಯೋತ್ಸ್ನ್ಯ ಕಾಳಿ ಎಂಬ ಹೆಸರುಳ್ಳ ಆ ಸೋಮನ ಮಗಳು ರೂಪದಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿಗೆ ಎರಡನೆಯವಳು. ಮೊದಲೊಮ್ಮೆ ಅದಿತಿಯ ಜ್ಯೇಷ್ಠ ಪುತ್ರನಾದ ಕೃತನೆಂಬುವನು ಅವಳನ್ನು ಪತ್ನಿಯನ್ನಾಗಿ ವರಿಸಿದ್ದನಂತೆ. ಓ ಮಾತಲಿ, ಇದು ಕೇವಲ ಸುವರ್ಣಮಯವಾಗಿ ಕಾಣುತ್ತಿರುವ ಈ ವಾರುಣಿ ಗ್ರಹವನ್ನು, ಅಂದರೆ ಮದ್ಯದ ಮನೆಯನ್ನು ನೋಡು.
ಈ ಸುರಾಗ್ರಹವನ್ನು ಪಡೆದೇ ದೇವತೆಗಳು ಸುರರೆನಿಸಿದರು. ಇದು ಇಲ್ಲಿ ದೈತ್ಯರು ರಾಜ್ಯವನ್ನು ಕಳೆದುಕೊಂಡಾಗ ಬಿಟ್ಟು ಹೋದ ಆಯುಧಗಳು ಹೇಗೆ ಕಾಂತಿಯಿಂದ ಜ್ವಲಿಸುತ್ತಿವೆಯೋ ನೋಡು. ಈ ಆಯುಧಗಳು ಎಂದಿಗೂ ನಾಶವಾಗತಕ್ಕವುಗಳಲ್ಲ. ಅವು ಸ್ಮರಣ ಮಾತ್ರದಿಂದಲೇ ಶತ್ರುಗಳ ಮೇಲೆ ಬೀಳತಕ್ಕವು. ಇವುಗಳನ್ನು ದೇವತೆಗಳು ನಿಗ್ರಹಿಸಲಾರದೆ ಹೋದರು. ಶತ್ರುಗಳ ಮೇಲೆ ಬಿದ್ದು ಅವರನ್ನು ನಿಗ್ರಹಿಸಿದ ಮೇಲೆಯೂ ಇವು ತಿರುಗಿ ಪ್ರಯೋಗಿಸಿದವರ ಕೈಗೆ ಬಂದು ಸೇರತಕ್ಕವು. ಇಲ್ಲಿ ಆ ದೈತ್ಯ ರಾಕ್ಷಸ ಜಾತಿಯರಿಗೆ ಅಸುರ ನಿರ್ಮಿತಗಳಾದ ಅನೇಕ ಅಸ್ತ್ರಗಳಿದ್ದವು. ಅದು ಲಾಗಿ ನೋಡು, ಆ ಸರೋವರವು ಕಾಣುವುದಲ್ಲವೇ? ಅದು ವರುಣನ ಮಡು. ಅದರಲ್ಲಿ ಮಹಾಜ್ವಾಲೆಯುಳ್ಳ ಅಗ್ನಿಯೊಂದು ಅಡಗಿದೆ. ಹೊಗೆಯಿಲ್ಲದ ಜ್ವಾಲೆಯಿಂದ ಉರಿಯುತ್ತಿರುವ ಆ ಬೆಂಕಿಯಿಂದ ಹಿಂದೊಮ್ಮೆ ವಿಷ್ಣು ಚಕ್ರವು ಕೂಡ ತಡೆಯಲ್ಪಟ್ಟಿತು. ಅದು ಅಲ್ಲಿ ಪ್ರಪಂಚ ನಾಶಕ್ಕಾಗಿ ಗಾಂಧಿ ಎಂಬ ಖಡ್ಗಮೃಗದ ಕೊಂಬಿನಿಂದ ನಿರ್ಮಿಸಲ್ಪಟ್ಟ ಗಾಂಧೀಮಯವಾದ ಧನುಸ್ಸು ಕಾಣುತ್ತಿರುವುದು ನೋಡು. ದೇವತೆಗಳು ಅದನ್ನು ಬಹಳ ಪ್ರೀತಿಯಿಂದ ಕಾಪಾಡಿ ಇಟ್ಟಿರುವರು. ಅದರಿಂದಲೇ ಗಾಂಡೀವವೆಂಬ ಧನುಸ್ಸು ಉಂಟಾಯಿತು. ಇದು ಆಯಾ ಸಮಯಕ್ಕೆ ತಕ್ಕಂತೆ ಅಧಿಕ ಬಲವನ್ನು ಹೊಂದುವುದು. ಒಂದೇ ಧನುಸ್ಸಿಗೆ ಯುದ್ಧ ಕಾಲದಲ್ಲಿ ಲಕ್ಷ ಧನಸ್ಸುಗಳ ಶಕ್ತಿಯುಂಟಾಗುವುದು. ಓ ಮಾತಲಿ, ಎಂಥವರಿಗೂ ದುರ್ಜಯರಾಗಿ ರಾಕ್ಷಸ ಪ್ರವೃತ್ತಿಯುಳ್ಳ ಕ್ಷತ್ರಿಯರನ್ನೆಲ್ಲ ಇದು ಅಡಗಿಸಬಲ್ಲದು. ಇದು ಮೊದಲು ವೇದ ಪಠನ ಮಾಡುತ್ತಿದ್ದ ಬ್ರಹ್ಮನಿಂದ ನಿರ್ಮಿಸಲ್ಪಟ್ಟಿತು. ಈ ಶಸ್ತ್ರವು ವಿಷ್ಣುವಿನ ಚಕ್ರಾಯುಧದೊಡನೆ ಎದುರಿಸುವಾಗಲೂ ಅದಕ್ಕೆ ತಕ್ಕಂತೆ ಬಲವನ್ನು ತೋರಿಸುವುದು. ವರುಣ ಪುತ್ರರೇ ಇದನ್ನು ಹಿಡಿಯಬಲ್ಲವರು. ಇದು ಇತ್ತಲಾಗಿ ವರುಣನ ಛತ್ರಗಳನ್ನು ಇಡುವ ಮನೆಯು ಕಾಣಿಸುವುದು ನೋಡು. ಇದರಲ್ಲಿ ಛತ್ರವು ಮೇಘದಂತೆ ಯಾವಾಗಲೂ ಎಲ್ಲ ಕಡೆಯೂ ತಂಪಾದ ಜಲವನ್ನು ವರ್ಷಿಸುತ್ತಿರುವುದು. ಈ ಛತ್ರದಿಂದ ಬೀಳುತ್ತಿರುವ ನೀರು ಚಂದ್ರನಂತೆ ನಿರ್ಮಲವಾಗಿದ್ದರೂ ಅಂಧಕಾರದಿಂದ ಆವೃತವಾಗಿ ನಮ್ಮ ಕಣ್ಣಿಗೆ ಗೋಚರಿಸದಿರುವುದು. ಓ ಮಾತಲಿ, ಇನ್ನು ಇಲ್ಲಿ ಹೀಗೆಯೇ ಎಷ್ಟು ಆಶ್ಚರ್ಯ ವಿಷಯಗಳುಂಟು. ಅವೆಲ್ಲ ನೋಡತಕ್ಕವುಗಳು. ಆದರೆ ನಿನ್ನ ಕಾರ್ಯಕ್ಕೆ ಅಡ್ಡಿಯಾಗಬಾರದು. ಆದುದರಿಂದ ಬೇಗನೆ ಮುಂದೆ ಹೋಗುವ ನಡೆ ಎಂದನು. ಇದು 98ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.